ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಇವತ್ತು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳ್ತೀರಾ? ಹೌದು, ನಮ್ಮ ಮನೆಗೆ ಒಬ್ಬರು ಬಂದಿದ್ದರು. ಅವ್ರ ಮನೆಯಲ್ಲಿ ನಾವು ಕಳಶಕ್ಕೆ ಒಂದು ಏನು ಪೂಜೆಯನ್ನು ಕಳಶವನ್ನು ಮಾಡಿರ್ತೀವಿ ನೋಡಿ, ಅದರಲ್ಲಿ ತೆಂಗಿನಕಾಯಲ್ಲಿ ಮೊಳಕೆ ಬರೋದೇ ಇಲ್ಲ, ನಿಮ್ಮ ಮನೆಯಲ್ಲಿ ಬಂದಿದೆಯಲ್ಲ, ಈ ರೀತಿ ಬರೋದಕ್ಕೆ ಏನು ಮಾಡಬೇಕು, ನಮ್ಮ ಮನೆಯಲ್ಲಿ ಯಾಕೆ ಬರ್ತಾ ಇಲ್ಲ, ಈ ರೀತಿ ಎಲ್ಲ ಕೇಳಿದರು ಅವರು. ಸೊ ಅದನ್ನೇ ಒಂದು ನಾನೊಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಏನಿಲ್ಲ, ಕಳಶದಲ್ಲಿ ಒಂದು ಕಾಯಿ ಅನ್ನುವಂಥದ್ದು ಮೊಳಕೆ ಬಂದರೆ ತುಂಬಾ ತುಂಬಾ ಒಳ್ಳೆಯದು ಅಂತ ನಾನು ಹಿಂದೆನೂ ಸಹ ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ನಾನು ನಾವೊಂದು ಕಳಶವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆಯನ್ನು ತಾಯಿ ಲಕ್ಷ್ಮೀ ಮಾತೆ ವಿಷ್ಣುವಿನ ಸ್ವರೂಪವಾಗಿ ಮನೆಯಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಕಳಶದಲ್ಲಿ ನೀರನ್ನು ಗಂಗಾ ಮಾತೆಯನ್ನು ಅದ್ರ ತುಂಬಾ ಸಹ ತುಂಬಿಸ್ಬಿಟ್ಟು ನಾವು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡ್ತಾ ಇರ್ತೀವಿ. ತಾಯಿ ಲಕ್ಷ್ಮೀ ಮಾತೆ ನೆಲೆಸಿದ್ದಾರೆ ಅಂತಲೇ ನಂಬಿಬಿಟ್ಟು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಸೊ ಅಂಥ ಒಂದು ಕಳಶದಲ್ಲಿ ಮೊಳಕೆ ಬಂದರೆ ತುಂಬಾ ಒಳ್ಳೆಯದು. ಈ ರೀತಿ ಮೊಳಕೆ ಬರೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಸಹ ನೋಡೋಣ. ಕೆಲವೊಂದು ಮನೆಯಲ್ಲಿ ಮೊಳಕೆ ಬರ್ತಾ ಇರೋದಿಲ್ಲ, ಕೆಲವೊಬ್ಬರು ಮನೆಯಲ್ಲಿ ಬರ್ತಾ ಇರುತ್ತೆ. ಸೊ ಅದನ್ನು ನಾವೇ ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಂದರೆ ಮೊಳಕೆ ಬಂದಾಗ ಹೇಗಿತ್ತು ನಮ್ಮ ಮನೆಯ ಒಂದು ಪರಿಸ್ಥಿತಿ, ಮೊಳಕೆ ಬರೋದಕ್ಕಿಂತ ಮುಂಚೆ ಹೇಗಿತ್ತು, ಮೊಳಕೆ ಬಂದಮೇಲೆ ಹೇಗಿತ್ತು ಅನ್ನೋದನ್ನು ನೀವೇ ನೋಡಿದರೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಹೌದು, ಒಂದು ಕಳಶದಲ್ಲಿ ಒಂದು ಕಾಯಿ ಅನ್ನುವಂಥದ್ದು ಮೊಳಕೆ ಬಂದಾಗ ತುಂಬಾ ಒಳ್ಳೆಯದು, ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ ಅಂತಲೇ ಹೇಳ್ಬೋದು. ನಾವೇನಾದರೂ ಅಂದ್ಕೊಂಡಿದ್ರೆ, ಅಂದರೆ ಮನೆ ಕಟ್ಟಿಸ್ಬೇಕು ಅಥವಾ ಏನಾದ್ರು ತೊಗೋಬೇಕು ಈ ರೀತಿ ಅಂದ್ಕೊಂಡಾಗ ಅದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ತುಂಬಾ ಒಂದು ನಿಜ ಅಂತಲೇ ಹೇಳ್ಬೋದು ಸ್ನೇಹಿತರೆ ಅದು. ಆಮೇಲೆ ಈ ಒಂದು ಕಳಶದಲ್ಲಿ ನಾವು ಒಂದು ಮೊಳಕೆ ಅಂತ ಅನ್ನುವಂಥದ್ದು ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ನಾವು ಯಾವಾಗಲೂ ಅಷ್ಟೇ ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದಾಗ ಅಗ್ಲಗ್ಲ ಅಂದರೆ ಏನು ಹೇಳ್ತೀವಿ, ಪದೇ ಪದೇ ಚೇಂಜನ್ನು ಮಾಡೋದಕ್ಕೆ ಹೋಗಬಾರ್ದು. ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮಂಗಳವಾರ ದಿನ ಮಾಡಿ ಬುಧವಾರ ದಿನ ಇಳಿಸ್ತಾರೆ, ಗುರುವಾರ ಮಾಡಿ ಶುಕ್ರವಾರ ಮಾಡಿಬಿಟ್ಟು ಶನಿವಾರ ದಿನ ಕಳಶವನ್ನು ಇಳಿಸ್ತಾರೆ. ಆಮೇಲೆ ಕಾಯಿಯನ್ನು ಪದೇ ಪದೇ ಚೇಂಜ್ ಮಾಡ್ತಾ ಇರ್ತಾರೆ. ಅಂದರೆ ವಾರಕ್ಕೆ ಒಂದು ಸಾರಿ, ವಾರದಲ್ಲಿ 2 ಸಾರಿ, ಮನೆ ದೇವರು ವಾರದ ದಿನವೂ ಎಲ್ಲನೂ ಸಹ ಒಂದು ಪೂಜೆಯನ್ನು ಮಾಡಿ ಏನು ಹೇಳ್ತೀವಿ ತೊಳೆದು ಬಿಟ್ಟು ಕಳಶದ ಒಂದು ತೆಂಗಿನಕಾಯಿಯನ್ನು ಬದಲಾಯಿಸ್ತಾ ಇರ್ತಾರೆ. ಈ ರೀತಿ ಬದಲಾಯಿಸ್ತಾ ಇದ್ದಾಗ ಒಂದು ಕಳಶದಲ್ಲಿ ಆ ಒಂದು ಕಾಯಿಯಲ್ಲಿ ಮೊಳಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಏಕೆ ಅಂದರೆ ನಮಗೆ ಒಬ್ಬರು ಹೇಳಿದರು, ನನಗೆ ಫಸ್ಟೆಲ್ಲ ನಮ್ಮ ಮನೆಯಲ್ಲಿ ಮೊಳಕೆ ಬರ್ತಾ ಇರಲಿಲ್ಲ. ಈ ರೀತಿ ಮೊಳಕೆ ಬರೋದಕ್ಕಿಂತ ಮುಂಚೆ ನನಗೂ ಅನ್ನಿಸ್ತಾ ಇತ್ತು, ನಮ್ಮ ಮನೆಯಲ್ಲಿಯೂ ಸಹ ಬರ್ತಾ ಇಲ್ವಲ್ಲ, ಏನು ಮಾಡಬೇಕು, ಯಾಕೆ ಬರ್ತಾ ಇಲ್ಲ. ನಾನು ಮೊಳಕೆ ಬಂದಿರುವಂಥ ಒಂದು ಎಷ್ಟೋ ಮನೆಗಳಲ್ಲಿ ನೋಡಿದ್ದೆ ನಾನು, ಕೆಲವೊಂದು ಮನೆಯಲ್ಲಿ, ನಮ್ಮ ಮನೆಯಲ್ಲೂ ಸಹ ಬರ್ತಾ ಇಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಆಗ ಒಬ್ಬರು ನಮಗೆ ಹೇಳಿದರು, ಅಂದರೆ ಮೊಳಕೆ ಬರೋದಕ್ಕೆ ಏನು ಮಾಡಬೇಕು, ಮೊಳಕೆ ಬಂದರೆ ಏನು ಅಂತಂದು ಹೇಳಿದರು. ಅದೇ ರೀತಿಯೇ ನಾನು ಫಾಲೋ ಮಾಡಿದಾಗ ನಮ್ಮ ಮನೆಯಲ್ಲೂ ಸಹ ಮೊಳಕೆ ಬರೋದಕ್ಕೆ ಶುರುವಾಗಿದ್ದಾವೆ. ಪ್ರತಿ ಸಾರಿನೂ ಕಳಶದ ಒಂದು ಕಾಯಿ ಮೊಳಕೆ ಬರುತ್ತೆ, ತುಂಬಾ ಒಂದು ಒಳ್ಳೆಯ ಫಲಗಳೇ ಆಗ್ತಾ ಇದ್ದಾವೆ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ಒಂದು ಕಾಯಿಯನ್ನು ನಾವು ಪದೇ ಪದೇ ಚೇಂಜ್ ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಯಾವಾಗಲೂ ಅಷ್ಟೇ ಚೆನ್ನಾಗಿರುವಂಥ ಕಾಯಿ, ಬಲ್ತಿರುವಂಥ ಕಾಯಿಯನ್ನು ಪೂರ್ತಿ ಸಿಪ್ಪೆ ತೆಗಿಬಾರ್ದು. ಸ್ವಲ್ಪ ಸಿಪ್ಪೆ ಬೆರಕೆ ಏನು ನಾರು ಅಂತ ಹೇಳ್ತೀವಿ ನೋಡಿ, ಆ ನಾರನ್ನು ಪೂರ್ತಿಯಾಗಿ ತೆಗೆಯೋದಕ್ಕೆ ಹೋಗಬಾರ್ದು. ಸ್ವಲ್ಪ ಇರುವಾಗಲೇ ಅದನ್ನ ಚೆನ್ನಾಗಿ ಬಲ್ತಿರುವಂಥ ಕಾಯಿಯನ್ನು ನೋಡಿಕೊಂಡು ನಾವು ಕಳಶಕ್ಕೆ ನಾವು ಒಂದು ಪೂಜೆಗೆ ಇಡಬೇಕಾಗುತ್ತೆ. ಆಮೇಲೆ ಪೂಜೆಗೆ ಕಾಯಿಯನ್ನು ಇಟ್ಟ ಮೇಲೆ ನಾವು ಆ ಒಂದು ಕಳಶದಲ್ಲಿ ನಾವು ಏನು 1 ರೂಪಾಯಿ ನಾಣ್ಯ ಅಥವಾ ಲಕ್ಷ್ಮೀ ನಾಣ್ಯ, ಬೆಳ್ಳಿ ನಾಣ್ಯವನ್ನು ಹಾಕಿಬಿಟ್ಟು ಅರಿಶಿನ ಕುಂಕುಮ ವಿಭೂತಿಯಿಂದ ಲಕ್ಷ್ಮೀ ಮಾತೆಯನ್ನು ಆಹ್ವಾನ ಮಾಡಿಕೊಂಡು ಒಂದು ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿರ್ತೀವಿ ನೋಡಿ. ಅದನ್ನು ಪ್ರತಿ ಸಾರಿ ಪದೇ ಪದೇ ಬದಲಾಯಿಸೋಕ್ಕೆ ಹೋಗಬಾರ್ದು. ನಾನು ಏನು ಮಾಡ್ತೀನಿ ಅಂದರೆ 15 ದಿನಕ್ಕೆ ಒಂದು ಸಾರಿ ಕಳಶದ ನೀರನ್ನು ಬದಲಾಯಿಸ್ತೀನಿ ನಾನು. ಅಂದರೆ ಅಮಾವಾಸ್ಯೆಗಿಂತ ಮುಂಚೆ, ಹುಣ್ಣಿಮೆಗಿಂತ ಮುಂಚೆ ಈ ರೀತಿ 15 ದಿನಕ್ಕೆ ಒಂದು ಸಾರಿ ಬದಲಾಯಿಸ್ತೀನಿ. ಕಾಯಿಯನ್ನಂತೂ ಬದಲಾಯಿಸೋದಕ್ಕೆ ಹೋಗೋದಿಲ್ಲ ನಾನು. ಅದೇ ಕಾಯಿಯನ್ನು ನಾನು ಪೂಜೆಗೆ ಅಂದರೆ ಕಳಶಕ್ಕೆ ಅದನ್ನ ಕ್ಲೀನಾಗೆಲ್ಲ ನಾವು ತೊಳೆದ್ಬಿಟ್ಟು ಅದಕ್ಕೆ ಮತ್ತೆ ಅರಿಶಿನ ಕುಂಕುಮ ವಿಭೂತಿಯನ್ನು ಹಚ್ಚಿಬಿಟ್ಟು ಪೂಜೆಗೆ ಇಡ್ತೀನಿ ನಾನು. ಈ ರೀತಿ ಫಾಲೋ ಮಾಡೋದ್ರಿಂದನೂ ಸಹ ಕಳಶದಲ್ಲಿ ಒಂದು ಮೊಳಕೆ ಬರುತ್ತೆ. ನಾವು ಲಕ್ಷ್ಮೀ ಮಾತೆಯನ್ನು ಆಹ್ವಾನ ಮಾಡಿರ್ತೀವಿ ನೋಡಿ, ಪದೇ ಪದೇ ಬದಲಾಯಿಸ್ತಾ ಇದ್ದರೆ ತಾಯಿ ಲಕ್ಷ್ಮೀ ಮಾತೆ ಮನೆಯಲ್ಲಿ ನೆಲೆಸೋದಿಲ್ಲ ಅಂತ ನನಗೆ ಒಬ್ಬರು ಹೇಳಿದ್ರು. ಹಾಗಾಗಿಬಿಟ್ಟು ನಾನು ಪದೇ ಪದೇ ಚೇಂಜ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಯಾವಾಗ ಚೇಂಜ್ ಮಾಡಬೇಕು ಅಂದರೆ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಕಳಶದಲ್ಲಿ ಇಟ್ಟಿರುವಂಥ ಕಾಯಿ ಬಿರಿ ಬರೋದು ಅಥವಾ ಅದೇನು ಒಡೆಯುತ್ತೆ ನೋಡಿ, ಬಿರಿ ಬರೋದು ಅಥವಾ ಕಪ್ಪಾಗೋದು, ಕೊಳೆಯೋದು, ಈ ರೀತಿ ಆದಾಗ ನಮಗೆ ಗೊತ್ತಾಗುತ್ತೆ. ಅಂಥ ಒಂದು ಸ್ಥಿತಿಯಲ್ಲಿ, ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನೋಡಿಕೊಂಡು ಅದನ್ನ ಬದಲಾಯಿಸಬೇಕು. ಇಲ್ಲಪ್ಪ ಚೆನ್ನಾಗಿದೆ ಕಾಯಿ ಅಂದಾಗ ನಾವು ಅದನ್ನೇ ಪೂಜೆಗೆ ಪ್ರತಿ ಸಾರಿನೂ ಸಹ ಇಡಬೇಕಾಗುತ್ತೆ. ಈ ರೀತಿ ಮಾಡಿದಾಗಲೂ ಸಹ ಒಂದು ಕಳಶದಲ್ಲಿ ಕಾಯಿ ಮೊಳಕೆ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಕಾಯಿಯನ್ನು ಎಷ್ಟು ದಿವಸ ಈ ರೀತಿ ಇಡಬೇಕು ಅಂದರೆ ಒಂದು 2.5-3 ತಿಂಗಳಿಗೇ ಮೊಳಕೆ ಬರುತ್ತೆ, ಅಥವಾ 3 ತಿಂಗಳು ತನಕನೂ ಅದೇ ಕಾಯಿಯನ್ನು ಇಡ್ಬೋದು. ಇಲ್ಲ ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ 3ರಿಂದ 5 ತಿಂಗಳು ತನಕನೂ ಸಹ ತಗೊಳ್ಳುತ್ತೆ. ಸೊ ಕಾಯಿ ಚೆನ್ನಾಗಿದೆ ಅಂದರೆ ಅದನ್ನೇ ಇಡ್ತಾ ಬಂದರೆ ಖಂಡಿತವಾಗಿಯೂ ಅದರಲ್ಲಿ ಮೊಳಕೆ ಬರುತ್ತೆ. ಏನು ಅದರಿಂದ ಏನು ತಪ್ಪಿಲ್ಲ ಅಂತ ಹೇಳ್ಬೋದು. ಅದೇ ಕಾಯಿಯನ್ನು ಪದೇ ಪದೇ ಬದಲಾಯಿಸೋಕೆ ಹೋಗಬೇಡಿ, ಅದೇ ಕಾಯಿಯನ್ನು ಇಡಿ. ಆದರೆ ಕಳಶದಲ್ಲಿ ಇರುವಂಥ ನೀರನ್ನು ಬದಲಾಯಿಸಿ ತೊಳೆದ್ಬಿಟ್ಟು ಬೇರೆ ನೀರು ಗಂಗಾ ಜಲವನ್ನು ತುಂಬಿಸ್ಬಿಟ್ಟು ಮತ್ತೆ ಎಲ್ಲನೂ ಸಹ ಅರಿಶಿನ ಕುಂಕುಮ ನಾಣ್ಯವನ್ನು ಹಾಕ್ಬಿಟ್ಟು ಲಕ್ಷ್ಮೀ ಮಾತೆಯನ್ನು ಒಂದು ಏನು ಹೇಳ್ತೀವಿ ಆಹ್ವಾನೆಯನ್ನು ಮಾಡ್ಕೊಂಡು ತಾಯಿ ಲಕ್ಷ್ಮೀ ಮಾತೆಯನ್ನು ನೆಲೆಸ್ಕೊಂಡು ಒಂದು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಈ ರೀತಿ ಒಂದು ಮಾಡಿದಾಗ, ಆಮೇಲೆ ಪೂಜೆಗೆ ಕಾಯಿಯನ್ನು ಇಟ್ಟಾಗ ನಾವು ಏನು ಮಾಡಬೇಕು ಅಂದರೆ ಪ್ರತಿನಿತ್ಯನೂ ಅಷ್ಟೇ ಅದರ ಮೇಲ್ಗಡೆ ಜುಟ್ಟು ಅಂತ ಏನು ಹೇಳ್ತೀವಿ ನೋಡಿ, ಅದರ ಮೇಲ್ಗಡೆನೆ ಒಂದು ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಲೋಟ ಅಥವಾ ಕಾಲು ಲೋಟದಷ್ಟು ನೀರನ್ನು ನಾವು ಅದ್ರ ಮೇಲ್ಗಡೆ ಪೂಜೆಗಿಂತ ಮುಂಚೆ ಹಾಕ್ತಾ ಇರಬೇಕು. ಪ್ರತಿನಿತ್ಯನೂ ಹಾಕ್ತಾ ಇರಬೇಕು. ಈ ರೀತಿ ಹಾಕ್ತಾ ಇದ್ದಾಗ ಅದರಲ್ಲಿ ಮೊಳಕೆ ಬರುತ್ತೆ. ಆಮೇಲೆ ಕಾಯಿ ಬಿರಿ ಬರೋದು ಅಥವಾ ಕೊಳೆಯೋದು ಈ ರೀತಿ ಎಲ್ಲ ಆಗೋದಿಲ್ಲ. ಸೊ ಈ ರೀತಿ ಎಲ್ಲ ಆಗದೇ ಇದ್ದಾಗ ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಇರುತ್ತೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ಯಾವುದೇ ರೀತಿಯಾದಂತಹ ನಮಗೆ ಒಂದು ಏನು ಹೇಳ್ತೀವಿ, ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದ್ಬಿಟ್ಟು ಎಲ್ಲ ರೀತಿಯಿಂದಲೂ ಸಹ ಒಳಿತಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಈ ರೀತಿಯಲ್ಲಿ ಫಾಲೋ ಮಾಡಿ, ನಿಮ್ಮ ಮನೆಯಲ್ಲೂ ಸಹ ಒಂದು ಕಳಶದಲ್ಲಿ ಕಾಯಿ ಮೊಳಕೆ ಬರುತ್ತೆ. ಹಾಗೆ ಯಾರೆಲ್ಲ ಮನೆಯಲ್ಲಿ ಮೊಳಕೆ ಬಂದಿದೆ ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಒಬ್ಬರು ಕೇಳಿದರು, ಅವ್ರಿಗೆ ಇದೇ ರೀತಿಯೇ ಹೇಳಿದ್ದೆ ಸ್ನೇಹಿತರೆ ನಾನು. ಹಾಗಾಗ್ಬಿಟ್ಟು ಸೊ ವಿಡಿಯೋನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಹಿಂದೆಲ್ಲನೂ ಸಹ ವೀಡಿಯೋಗಳನ್ನು ಶೇರ್ ಮಾಡಿದ್ದೀನಿ ನಾನು. ಆದರೆ ನೋಡದೇ ಇದ್ದವರು, ಹೊಸದಾಗಿ ಸಬ್ಸ್ಕ್ರೈಬ್ ಆಗದೇ ಇರೋವಂಥವ್ರಿಗೆ ಒಂದು ಯೂಸ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿದೆ ನಾನು. ಸೊ ನಿಮ್ಮ ಮನೆಯಲ್ಲೂ ಸಹ ಒಂದು ಕಳಶದಲ್ಲಿ ಕಾಯಿ ಮೊಳಕೆ ಬರಬೇಕು ಅಂದರೆ ನಾನು ಹೇಳಿರುವಂತಹ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಅಂದರೆ ಟಿಪ್ಸ್ ಅನ್ನೋದಕ್ಕಿಂತ ನಾನು ಹೇಳುವಂಥ ಈ ಒಂದು ಮೆಥಡನ್ನು ಫಾಲೋ ಮಾಡಿ, ನಿಮ್ಮ ಮನೆಯಲ್ಲಿಯೂ ಸಹ ಖಂಡಿತವಾಗಿಯೂ ಕಳಶದಲ್ಲಿ ಕಾಯಿ ಮೊಳಕೆ ಬರುತ್ತೆ. ಮನೆಯಲ್ಲಿ ಎಲ್ಲ ರೀತಿಯಿಂದಲೂ ಒಳಿತಾಗುತ್ತದೆ, ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಮನೆಯಲ್ಲಿ ನೆಲೆಸುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಲ್ಲಿ ಕಳಶದ ಕಾಯಿಯಲ್ಲಿ ಮೊಳಕೆ ಬಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ನೀವು ಸಹ ಈ ರೀತಿಯಲ್ಲಿ ಪ್ರಯತ್ನ ಮಾಡಿ, ನಿಮ್ಮ ಮನೆಯಲ್ಲೂ ಸಹ ಮೊಳಕೆ ಬರುತ್ತೆ, ಖಂಡಿತವಾಗಿಯೂ ಬರುತ್ತೆ ಅಂತ ಹೇಳ್ತಾ, ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಿನಲ್ಲಿ ತಿಳಿಸಿ ಸ್ನೇಹಿತರೆ. ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿಯಾಗಿರುವಂಥ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.